ಈಗ ನಾಲ್ಕನೇ ಮಾತನ್ನ ಹೇಳ್ತಾನ ಗುರು, ಇನ್ನೊಂದಿರಬಾರದು.
ಎಲ್ಲ ದೈವಕ್ಕೂ ನಮಸ್ಕಾರ ಸೋದರಯ್ಯ. ನಾನು ನಮ್ಮ ಮಲ್ಲಿಕಾರ್ಜುನ ಮಾತಾಡೋದು.
ಏನು ಅಂದ್ರೆ ಬಹಳ ಈ ವಸ್ತುಗಳು ನನ್ನು ನನ್ನು ಅಂತ ಬಡ್ದಾಡಬಾರದು.
ನಾನೀಗ ಜೈ ಸಿದ್ದಾರೂಢ ಮಠಕ್ಕೆ ಹೊಂಟೀವಿ.
ಅದರಿಂದ ಎಲ್ಲ ಆಗೋದು. ಯಾವುದೇ ಒಂದು ವಸ್ತು ನಮ್ಮ ಹತ್ತಿರದ ಅಂದ್ರೆ ಸುಮ್ಮನೆ ಸ್ವಲ್ಪ ಕಾಲ ಅದನ್ನು ಬಳಸಿಕೊಂಡು ಸಂತೋಷ ಪಡೋದೇ ವಿನಃ ಇದು ನಂದ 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 ಅಂತ ಬಹಳ ಅನ್ನಬಾರದು. ಎಷ್ಟು ಅನ್ಬೇಕಷ್ಟೇ, ವ್ಯವಹಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನೋದು, ಅತಿ ಅನ್ನಬಾರದು. ಯಾಕೆ? ಯಾವುದೇ ವಸ್ತು ನಮ್ಮ ಹತ್ತಿರ ಖಾಯಮಾಗಿ ಉಳಿಯೋದಿಲ್ಲ. ಯಾವುದೇ ವಸ್ತು ಇರಲಿ, ಬಹಳ ಅದು ಕೊನೆಯವರೆಗೆ ಉಳಿತದಂತ ಹೇಳಲಿಕ್ಕೆ ಬರೋದು. ಈಗ ಸೌಂದರ್ಯ ಅಂತದೆ, ಇದು ನಮ್ಮದೇ ಅಲ್ಲೇ. ನಮ್ಮ ಮೈ ಸುಂದರದೆ, ಬಹಳ ಚಂದ ದೇವಿ ಅಂತ ಇಟ್ಟುಕೊಳ್ಳಿ. ಮೈಯಾಗ ತಾಕತ್ತದೆ, 25 ವರ್ಷ ವಯಸ್ಸಾಗ್ಯಾವ, ನೋಡಕ್ಕೆ ಚಂದ ಇದ್ದೇ ಇರ್ತಾನೆ, ಸುಂದರ ಹುಡುಗ. ಆದ್ರೆ ಆ ಸೌಂದರ್ಯ ಎಷ್ಟು ತಕ ಇರ್ತದೆ, ಎಷ್ಟು ವರ್ಷ ಇರ್ತದೆ, ಇದನ್ನು ನಾವು ನೋಡೋದು. ಖಾಯಮಾಗಿ ಸೌಂದರ್ಯ ಇರುವುದಿಲ್ಲ, ಖಾಯಮಾಗಿ ಶಕ್ತಿ ಇರುವುದಿಲ್ಲ. ಅವು ಹೆಂಗಿರ್ತಾವಂದ್ರೆ ತುಂಬಿದ ಕೆರೆ ಇದ್ದಂಗೆ, ತುಂಬಿದ ಬಾವಿ ಇದ್ದಂಗೆ. ಸ್ವಲ್ಪ ಕಾಲ ತುಂಬದಂಗೆ ಇರ್ತಾವ, ಮುಂದೆ ಖಾಲಿ ಆಗ್ತವೆ. ಇದನ್ನ ಗೊತ್ತು ಮಾಡಿಕೊಂಡು ನಮ್ಮದನ್ನಬೇಕೇ ವಿನಃ ಬರೀ ನಮ್ಮದು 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 ಅಂದೇವಿ ಅಂದ್ರೆ ತಾಪ ಶುರುವಾಗ್ತದೆ. ಮತ್ತದು ಸತ್ಯವೂ ಅಲ್ಲ. ಈಗ ನಾ ಅಂತೇನೆ ಇವು ನಮ್ಮದು ಅಂತೇವೆ, ಇದು ನಂದು ಅಂತೇನೆ. ನಾ ಏನು ಬೆಳೆಸಿಲ್ಲ, ನಾ ಏನು ನೀರು ಹಾಕಿಲ್ಲ, ರಕ್ಷಣೆ ಮಾಡಿಲ್ಲ, ಅದನ್ನು ತಂದಿಲ್ಲಿಟ್ಟಿಲ್ಲ. ಇಟ್ಟ ಬಳಕ ನಾ ತಗೊಂಡು ನಂದು ಅಂದೆ. ನಂದು ಅಂತ ಅವನು ಅನ್ಬೋದಲ್ಲ, ತಂದವನು ನಂದೇ ಅನ್ಬೋದಲ್ಲ, ನಂದಂತೆ ತಂದಾನ,
ಚಾಕ್ಲೇಟ್ ಏನೂ ಇಲ್ಲ.
ನಮ್ಮದಂತೆ ಬೆಳೆಸ್ಯಾನ. ಆ ಬಳಿಕ ಭೂಮಿನೂ ಅನುಭವದಲ್ಲ, ನಾನು ಬೆಳೆಸೇನಿ ಇದು ನಂದು ಅಂತ ಅದು ಅನುಭವದಲ್ಲ. ಯಾಕೆ? ಅದರಾಗ ಇರೋದೆಲ್ಲ ಇದರಾಗದು, ಅದರದೇ ಇದು ರಚನಾ. ಮತ್ತು ಯಾರ್ದಿದು? ಹೂವ ಕೇಳ್ರಿ, ಹೂವನ್ನು ನಾನು ನಿನ್ನವನೂ ಅಲ್ಲ, ಅವರವರು ಅಲ್ಲ, ಏನಲ್ಲ, ನನಗೆ ಯಾರು ಮಾಡಿದ್ರಲ್ಲ ಅವ. ಯಾರ ನನಗೆ ಬಣ್ಣ ಕೊಟ್ರೋ, ಯಾರ ನನ್ನ ಒಳಗೆ ಮಧುರವಾದಂಥ ಮಕರಂದ ಇಟ್ರೋ, ಯಾರು ನನ್ನ ಸುತ್ತ ಮುತ್ತ ಸುಗಂಧ ಸುರಸಂಗ ಮಾಡಿದರೋ ಅಂಥವ್ರು ನನ್ನ ಒಡೆಯ, ನೀವಲ್ಲ ಅಂತ ಹೂ ಅಂದ್ರೆ ನಾನು ಹುಚ್ಚಾಗ್ತೇನೆ ಅಷ್ಟೆ.
ಇಲ್ಲಿ ನೋಡ್ರಿ ಅಕ್ಕಾರ, ನೀವಟ ವಿಡಿಯೋ ಐತೆ ತಗೋರಿ.
ಮಣ್ಣು ಕೇಳಬೇಕು, ಇದು ನಮ್ಮದು ಅಂತೇವಿ.
ಮಾಡಿರ್ತೇವೆ ಯಾವಾಗಾರ ಕಣ್ಣು ತೆಪ್ಪತ್ತೇವ್ರಿ.
ಮಣ್ಣನ್ನು ಕೇಳಿದ್ರೆ ನೀ ಯಾರಪ್ಪ, ನೀ ಯಾರು? ನೀ ಬರೋಕ್ಕಿಂತ ಮೊದಲ ನಾ ಅದೇನಿ, ಅಷ್ಟೇ ಅಲ್ಲ, ನೀ ವಾದ ಬಳಕ ನಾ ಇರ್ತೇನೆ, ನನ್ನವ ನೀನೇ ವಿನಃ ನಿನ್ನವ ನಾನಲ್ಲ.
ನಾವು ಇವತ್ತು ಬೆಳಿಗ್ಗೆ ಏನು ನಡೀತೋ ಏನೋ, ಸಿದ್ದಾರೂಢ ಮಠಕ್ಕೆ ಹೋಗೋಣ ಅಂತೇಳಿ ನಮ್ಮ ಅವ್ವನ ಕರ್ಕೊಂಡು ಬಂದೆ. ಆರತಿ ಟೈಮಿಗೆ ಬಂದ್ವಿ.
ಮಣ್ಣಿನವರು ನಾವು, ನಮ್ಮ ಮಣ್ಣಲ್ಲ, ನಂದಂತಲ್ಲ. ಜಗತ್ತನ್ನೆಲ್ಲ ಆ ದೃಷ್ಟಿಯಿಂದ ನೋಡು. ಸುಮ್ಮನೆ ಇಬ್ಬರು ಹಿಂಗೆ ಬಂದು ಕೂಡಿದ್ರು ಇವ್ರು ನಮ್ಮವರೇ ಅಂದೇವಿ, ಅನ್ಬೇಕು, ಅನಬಾರ್ದಂತಲ್ಲ. ಎಷ್ಟೋ ಅಷ್ಟು, ಎಷ್ಟೋ ಅಷ್ಟು, ಎಷ್ಟು ಬೇಕು ಅಷ್ಟ ಅನ್ನೋದು. ಕಾಲ, ದೇಶ, ಅವಸ್ಥೆ ಎಲ್ಲ ತಿಳ್ಕೊಂಡು ಎಷ್ಟು ಬೇಕು ಅಷ್ಟು ಅನ್ನೋದು.
ಇವ್ರ ನಮ್ಮ ಮಿಸ್ತ್ರಿಯಾರ ಎಡಕ್ ಹೋಗಿ ಬಂದ್ರ ಅಲ್ಲಿ ಬಾತ್ರೂಮ್ನ್ಯಾಗ ಇವ್ರಿಗೆ ಎಲಕ್ ಹೋಗಂದ್ರ ರೊಕ್ಕ
ಆದರೆ ಅದನ್ನೇ ಗಟ್ಟಿಗೊಂಡ್ರೆ, ಅದು ಗಟ್ಟಿಗೊಂಡ್ರೆ ತಾಪ ಶುರುವಾಗ್ತದೆ, ತಾಪ ಶುರುವಾಗ್ತದೆ.
ರೊಕ್ಕ ಇಲ್ಲ ಅನ್ನಕತ್ತಾರ. ತಡ್ರಿ ದೈವ.
ಬೇಕು, ಇದು ನಂಬುದು ಹೌದು, ಬಳಸೋ, ಚೆನ್ನಾಗಿ ಬಳಸೋ. ಬಳಸೋದಕ್ಕೆ ನಮ್ಮದೇ ವಿನಃ ಕಾಯಂ ಇರೋದಕ್ಕೆ ನಮ್ಮದಲ್ಲ. ನಮ್ಮ ಶರೀರ ಹಿಂಗಾದ ಬಳಿಕ ಇನ್ನು ಉಳಿದವರು ನಮ್ಮದು ನಮ್ಮದು ಅಂತ ಹೇಳಿದ್ರೆ ಗತಿಯಾಗ ಇದು ನಮ್ಮದೇ ಅಂತ ಎಲ್ಲಿರ್ತದೆ ಹೇಳಿ? ನಮ್ಮದು ಅಂತ ಯಾರಂದಾರ ಎಲ್ಲರೂ ಹೋಗಿಲ್ಲೇನು? ಮಾಂಧಾತಾಚ ಮಹಿಪತಿ ಕೃತಯುಗ ಅಲಂಕಾರ ಭೂತೋ ಗತಃ ಸೇತುರ್ಯೇನ ಮಹೋದಧೌ ವಿರಚಿತವು ಕ್ವಾಸೌ ದಶಾಸ್ಯಾಂತಕಃ ಅನ್ನೇ ಚಾಪಿ ಯುಧಿಷ್ಠಿರ ಪ್ರಭೃತಯಃ ಯಾತಾ ದಿವಂ ಭೂಪತೆ ನೈಕೇನಾಪಿ ಸಮಂಗತಾ ವಸುಮತಿ ಮುಂಜ ತ್ವಯಾಯಾಸ್ಯತಿ. ಈ ಮಾತನ್ನ ಹೇಳ್ದವ ಒಬ್ಬ ಹುಡುಗ. ಹಿಂದಕ್ಕೆ ಹುಡುಗರು ಎಷ್ಟು ಜಾಣ ಇತ್ತು. ಈ ಮಾತು ಹೇಳ್ದವ ಒಬ್ಬ ಹುಡುಗ, ಅವ ಒಬ್ಬ ರಾಜನ ಮಗ. ರಾಜ ದೇಹ ಬಿಟ್ಟ. ಬಿಡುವಾಗಿ ಹುಡುಗನ ವಯಸ್ಸ 8, ಇನ್ನ ಸಣ್ಣವಿದ್ದ. ದೊಡ್ಡ ರಾಜ್ಯ, ರಾಜ್ಯದ ಅಧಿಪತಿ ಆಗಬೇಕಾದ್ರೆ ಒಂದಿಷ್ಟು ವಯಸ್ಸ ಬರಬೇಕಲ್ಲ. ಹುಡುಗ ಹೆಂಗ ಆಳ್ತಾನೆ? ಮಹಾರಾಜ ದೇಹ ಬಿಡುವಾಗ ಈ ಹುಡುಗನ ತಂದೆ ಮಹಾರಾಜ ಆಕಸ್ಮಿಕವಾಗಿ ದೇಹ ಬಿಡುವಾಗ ಅವನ ಹೆಂಡತಿಯ ಸಹೋದರ ಒಬ್ಬ ಇದ್ದ, ತಮ್ಮ. ಅವನಿಗೆ ಈ ಹುಡುಗನ ಒಪ್ಪಿಸದ, ಇವನ್ನ ರಕ್ಷಣಾ ಮಾಡು, ಇವಾಗ 18-20 ಆದ ಬಳಿಕ ಇವನನ್ನು ಮಹಾರಾಜ ಮಾಡು, ಅಲ್ಲಿವರೆಗೆ ಈ ರಾಜ್ಯವನ್ನು ನೋಡಿಕೊಂಡು ಹೋಗುವಂತ ಹೇಳ್ದ. ಇದು ನಡೆದ ಘಟನಾ ಈ ದೇಶದಾಗ.
ನೋಡ್ಕೊಂಡು ಹೋಗು ಅಂತ ಹೇಳ್ದ. ಯಾರಿಗೆ? ಹೆಂಡತಿಯ ತಮ್ಮನಿಗೆ, ಮಹಾರಾಣಿಯ ತಮ್ಮ. ಬಹಳ ಒಳ್ಳೆಯವನೇ ಇದ್ದ, ಮಹಾರಾಜಗೆ ಬಹಳ ಬೇಕಾಗಿದ್ದ. ಒಬ್ರು ಯಾರೇ ನೋಡಬೇಕಲ್ಲ, ರಾಜ್ಯವನ್ನು ಆಳಬೇಕಲ್ಲ, 10 ವರ್ಷ ಆಳಬೇಕು. ಈ ಹುಡುಗನನ್ನ ಬೆಳೆಸಬೇಕು, ಮಹಾರಾಜ ಗದ್ದಿ ಕೂಡಿಸಬೇಕು, ಅಲ್ಲಿವರೆಗೆ ಇವನಿಗೆ ಶಿಕ್ಷಣ ಕೊಡಬೇಕು, ಇವನನ್ನು ರಕ್ಷಿಸಬೇಕು, ಇವನ ವಯಸ್ಸ ಬಂದ ಬಳಿಕ ಇವನಿಗೆ ಕೊಡಬೇಕು, ರಾಜ್ಯವನ್ನು ಕೊಡಬೇಕು. ಇಷ್ಟು ಹೇಳಿ ಆತ ದೇಹ ಬಿಟ್ಟ. ಯಾರು? ಮಹಾರಾಜ. ಕೈ ಮೇಲೆ ಕೈ ಹಾಕಿಸಿಕೊಂಡ, ದೇಹ ಬಿಟ್ಟ. ಆತನ ಹೆಸರ ಮುಂಜ. ಆತ ಯಾವಾಗ ಮಹಾರಾಜ ಸತ್ತು ಹೋದ, ಈ ಮುಂಜನ ಕೈಯೊಳಗೆ ಅಧಿಕಾರ ಬಂತು. ಅಧಿಕಾರ ಬಂದ ಬಳಿಕ ಮನುಷ್ಯನ ಮನಸ್ಸು ಸರಿ ಉಳಿಯೋದಿಲ್ಲ ಅಂತ ನಮಗೆಲ್ಲ ಗೊತ್ತದ. ಬಹಳ ಕಷ್ಟದ್ದು, ಎಲ್ಲೋ ಒಬ್ಬೊಬ್ಬರು ಚೆನ್ನಾಗಿ ಉಳ್ಕೋತಾರೆ. ಮುಂಜ ಬಹಳ ಒಳ್ಳೆಯವನೇ ಇದ್ದ. ಅವ ಯೋಚನಾ ಮಾಡ್ದ, ಏನೋ ನನ್ನ ಭಾಗ್ಯ ಎಂದು ಕನಸು ಮನಸ್ಸಿನಾಗಿರಲಿಲ್ಲ ಹಿಂಗಾಗಬಹುದು ಅಂತ.
ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ, ಅಪಾರ ಶಕ್ತಿ ನಿಂದು ದೇವತೆಯು ನೀನು.
ಮಹಾರಾಜ ಸಣ್ಣವನೇ ಇನ್ನ, ಅವನ ಮಗನೇ 10 ವರ್ಷ 8 ವರ್ಷ, ಅವನಿಗೂ ಬಹಳ ವಯಸ್ಸ, ಮಧ್ಯಮ ವಯಸ್ಸ.
ತಾಯಾಗಿ ಸತಿಯಾಗಿ ಗೆಳತಿ ಸುತೆಯಾಗಿ ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ, ತಡವಿರದ ಕರುಣೆ ಕಡಲಿವಳು.
ಇಷ್ಟು ಬೇಗ ದೇಹ ಬಿಟ್ಟ, ಏನೋ ಪುಣ್ಯಕ್ಕೆ ನನ್ನ ಕೈಗೆ ಬಂತು ರಾಜ್ಯ. ಹೀಗೆ ತಾನಾಗಿಯೇ ಕೈಗೆ ಬಂದ ರಾಜ್ಯವನ್ನ ಖಾಯಂ ಮಾಡ್ಕೋಬೇಕು ಅಂತ ತಲೆಯಾಗ ಬಂತು. ತನ್ನದೇ ಮಾಡ್ಕೋಬೇಕು, ಖಾಯಂ ಮಾಡ್ಕೋಬೇಕು. ಈಗ ಆಗೋದಿಲ್ಲ, ಎಲ್ಲರ ಮನಸ್ಸು ಹಿಂಗೆ ಕೆಲಸ ಮಾಡ್ತದೆ.
ದೈವಕ್ಕೆಲ್ಲ ನಮಸ್ಕಾರ. ನಾವೀಗ ಬಂದ ಹುಬ್ಳಿಗೆ ತಲುಪಿದ್ವಿ. ಗಬ್ಬರ್ ಕೌಲ ಅಂತ ಯಾಕೆ ಚಾ ಕುಡ್ದೆ.
ಈಗ ನನಗೂ ಅನಿಸ್ತದ ಇದನ್ನು ಖಾಯಂ ಮಾಡಿ ಬಿಡಬೇಕು ಅಂತ. ಇದು ಶ್ರದ್ಧಾನಂದ ಮಹಾಸ್ವಾಮಿಗಳದು. ಆದ್ರೆ ನಮಗೂ ಅನಿಸಾಕತ್ತದು, ಇಷ್ಟು ಚಲೋ ಅದ ಮೈದಾನ, ಎಷ್ಟು ಚಲೋ ಕುರ್ಚಿ, ಎಷ್ಟು ಚಲೋ ಟೇಬಲ್ಲು, ಮಸ್ತಾಗಿ ನಾವು ಇಲ್ಲೇ ಇರಬೇಕು, ಇದನ್ನು ಮಾಲೀಕ ಆಗಬೇಕಂತ ಅನಿಸ್ತಿರ್ತದೆ. ಅನಿಸೋದಿಲ್ಲೇನು? ನಮ್ಮಂಥವ್ರಿಗೆ ಅನಿಸ್ತದೆ, ಏನಿಲ್ಲ. ಮತ್ತೆ ಹೆಂಗೆ ಅನಿಸ್ಬೇಕು ಹೇಳಿ? ಮುಂಜಾನೆ ಕೈಯೊಳಗೆ ರಾಜ್ಯ ಸಿಕ್ಕ ಬಳಿಕ ಅವನಿಗೆ ಅನಿಸ್ತು, ಇದನ್ನು ಶಾಶ್ವತ ಮಾಡಿ ಬಿಡಬೇಕು. ಹೇಗೆ ಮನಸ್ಸು ಹೆಂಗೆ? ಇನ್ನಿದು ಶಾಶ್ವತವಾಗಿ ನಮ್ಮ ಕೈಯೊಳಗೆ ಉಳಿಬೇಕಾದ್ರೆ ಏನು ಮಾಡಬೇಕಾಗ್ತದೆ? ಇದಕ್ಕೆ ಅಡೆತಡೆ ಏನಿರ್ತದ ತೆಗೆದು ಬಿಡಬೇಕು ಅಂದ. ಅಡೆತಡೆ ಏನಿತ್ತು ಆ ಹುಡುಗ?
ಮತ್ತ 12 ಆತಿ.
ಹುಡುಗ ಸಣ್ಣ ಹುಡುಗ, 8 ವರ್ಷದ ಹುಡುಗ, ಇವ ಇದ್ದ ಅಂದ್ರೆ ಇದು ನನ್ನ ಕೈಗೆ ಸಿಗೋದಿಲ್ಲ.
ಅವ್ರ ಅಂದ್ರಲ್ಲ ಚಾದ ಅಂಗಡಿ ಯಾರು ತೆಗ್ದಿರ್ತೈತ್ರಿ, ಜಾತ್ರೆ ನಡಿತೈತಿ ಅಂತಂದ್ರ ಅವ್ರ. ಅದಕ್ಕೆ ಬಸವಣ್ಣರ ಕಣ್ಣಲ್ಲ.
10 ವರ್ಷ ಸಿಗೋದು, ಮುಂದೆ ಖಾಯಂ ಸಿಗೋದಿಲ್ಲ.
ಹಂಗಾರೆ ಹಿಂಗೆ ರೌಂಡ್ ಹೊಡೆದು ವಿಡಿಯೋ ಮಾಡ್ಕೊಂಡು ಬರೋಣ ಕಲ್ಲಿಂದ.
ಆದ್ದರಿಂದ ಇದನ್ನು ಖಾಯಂ ನಮ್ಮ ಮನೆತನಕ್ಕೆ ನನಗೆ ಇದು ಖಾಯಂ ಮಾಡಬೇಕು ಅಂತ ವಿಚಾರ ಮಾಡಿದ.
ಕುರುವತ್ತಿ ಗ್ರಾಮದ ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ.
ಏನು ಮಾಡ್ದ? ಭಾಳ ಬೇರೆ ಅವರೆಲ್ಲ, ತನ್ನ ಅಕ್ಕನ ಮಗ ಹುಡುಗ, ಭಾಳ ಬುದ್ಧಿವಂತ ಹುಡುಗ, ಅಷ್ಟೇ ಸುಂದರ, ಎಲ್ಲ ಪ್ರಜೆಗಳಿಗೆ ಬೇಕಾದವ. ಇಂಥ ಹುಡುಗನ್ನ ಮುಗಿಸಿಬಿಡೋಣ ಅನಿಸ್ತು. ಯಾವುದು ಮಾಡಿಸ್ತೋ, ಒಂದ ದಿವಸದ ಹಿಂದೆ ಆ ಹುಡುಗ ಅಂದ್ರೆ ಅಷ್ಟು ಪ್ರಿಯನಾಗಿದ್ದ, ಮರುದಿವಸೇ ವೈರಿಯಾದ. ಅಷ್ಟು ಅನಿಸ್ತು. ಹಂಗೆ ಮನಸ್ಸು ಹೆಂಗೆ ಬದಲಾಕೋತ ಹೋಗ್ತದೆ. ನಮ್ಮ ಮನಸ್ಸೇ ಖಾಯಮ ನಾವು ಹೇಳ್ದಂಗೆ ಇರುವುದಿಲ್ಲ ಅಂದ ಬಳಕ ಇನ್ನೊಬ್ಬರ ಮನಸ್ಸು ನಾವು ಹೇಳ್ದಂಗೆ ಹೆಂಗಿರ್ತದೆ? ನಾವು ಅಂತಿರ್ತೇವೆ ಹಾಗೆ. ಮುಂಜಾನೆ ಮನಸ್ಸು ಬದಲಾಗಿತ್ತು. ಯೋಜನಾ ಮಾಡ್ದ, ಏನಂತ, ಈ ಹುಡುಗನ್ನ ಮುಗಿಸಿ ಬಿಡೋದು ಖಾಯಂ. ಮುಗಿದ ಹೋಯ್ತು. ಈ ಕೇಳೋರು ಯಾರದಾರ? ಈಗ ನಾನೇ ರಾಜ. ಹುಡುಗನೇ ವಾದ ಬಳಕಿನ ರಾಜ ಆಗಾಮ ಯಾರು? ನಾನೇ, ನನ್ನ ಕೈಯೊಳಗದೆ. ಎಷ್ಟು ತಲೆಯೊಳಗೆ ಹಾಕ್ಕೊಂಡಿದ್ದ, ಇದನ್ನು ಖಾಯಂ ಮಾಡಬೇಕು ಅಂತ ಹಾಕ್ಕೊಂಡಿದ್ದ. ಆ ಬಳಿಕ 4 ಜನ ಇದ್ದೇ ಇರ್ತಾರಲ್ಲ, ಅವರನ್ನ ಕರೆದ. ಗಟ್ಟಿ ಮುಟ್ಟ 4 ಜನ ಭಾಳ ಜೋರಾಗಿದ್ರು. ಅವ್ರಿಗೆ ಹೇಳ್ದ, ನಾಳೆ ಈ ಮುಂಜೆ ಹುಡುಗನ ಇದು ಈ ಭೋಜನನ್ನ, ಇದೇನು ಹುಡುಗದಾನ ಇವನನ್ನ ತಗೊಂಡು ಅರಣ್ಯಕ್ಕೆ ಹೋಗೋದು, ಅಲ್ಲೇ ಸಾಯಂಕಾಲದವರೆಗೆ ಅವನು ಕೂಡ ಆಟ ಆಡೋದು, ಸಾಯಂಕಾಲ ಮುಗಿಸಿ ಬರೋದು ಅಂತ.
ಟಿವಿಯಾಗ ಲೈವ್ ಐತ್ನ? ಅಲ್ಲಿ ಕ್ಯಾಮ್ರಾ ಕಾಣ್ತೈತೆ ನಿಮ್ಗೆ ತಡಿ. ಅಲ್ಲಿ ಒಳಗೆ ಇಟ್ಟಿರ್ತಾರ ತಗೋ.
ಅವ್ರಿಗೇನು ಮಹಾರಾಜನ ಆಜ್ಞೆ ಅಂದರು. ಮತ್ತು ಹುಡುಗನಿಗೆ ಹೇಳಿದರು, ಮುಂಜ ಹೇಳ್ದ, ನಾಳೆ ವನಕ್ಕೆ ಹೋಗೋದು, ಮಸ್ತಾಗಿ 4 ಜನ ನಿನ್ನ ಕೂಡ ಇರ್ತಾರೆ, ಆರಾಮಾಗಿ ಉಂಡು ತಿಂದು ಮಜಾ ಮಾಡಿ ಬಾ ಅಂತ ಇವಾಗ ಹೇಳಿದ್ರು. ಯೋಚನಾ ಹೆಂಗೆ ಮಾಡ್ತಾರ? ಆ ಹುಡುಗನಿಗೆ ಎಷ್ಟು ಸಂತೋಷ ಆಯಿತು. ಅರಣ್ಯಕ್ಕೆ ಯಾವಾಗೂ ಹೋಗಿರಲಿಲ್ಲ. ಮಸ್ತಾಗಿ ಅರಣ್ಯದಾಗ ಒಳ್ಳೆ ಹೊಳೆಗಳು, ಒಳ್ಳೆ ಸರೋವರಗಳು, ಅಲ್ಲೇ ಆನಂದವಾಗಿ ಸ್ನಾನ ಮಾಡೋದು, ಮಜಾದಾಗಿ ಎಲ್ಲ ಕಡೆ ತಿರುಗಾಡೋದು, ಇದೆಲ್ಲ ಕನಸು ಕಂಡು ಹುಡುಗ ಮರುದಿವಸ ಹೋದ.
4 ಮಂದಿ ಇದ್ರು. ಈ ಹುಡುಗನು ಕೂಡ ಮುಂಜಾನೆ ಏನು ಹೋಗಿದ್ರೋ ಸಾಯಂಕಾಲ ತನಕ ಹುಡುಗನು ಕೂಡ ಇದ್ರು. ಅವರು ಬಹಳ ಕಠೋರ, ಅಂಥವ್ರನ್ನೇ ನೇಮಿಸ್ತಾರಲ್ಲಿ ರಾಜರು. ಅವರಿಗೆ ಕರುಣ ಪರುಣ ಯಾವುದಿರಲಿ, ಹೊಡಿ ಅಂದ್ರೆ ಹೊಡೆಯೋದು ಅಷ್ಟೇ. ಅಷ್ಟು ಬಿರುಸಾದಂಥ 4 ಜನ. ಮಹಾರಾಜ ಹೇಳಿದ್ದ, ಮುಂಜ ಹೇಳಿದ್ದ, ನೀವು ಮುಗಿಸಿ ಬನ್ನಿ, ನಿಮ್ಮ ಇಚ್ಛೆ ಏನದ ಎಲ್ಲ ಕೊಟ್ಟು ಬಿಡ್ತೀನಿ ಅಂತ ಹೇಳಿದ್ದ. ಅವ್ರಿಗೆ ಎಷ್ಟು ಸಂತೋಷ ಆಗಿತ್ತು. ಮುಂಜಾನೆ ಕರ್ಕೊಂಡು ಹೋದರು. ದಿನದ ತುಂಬ ಹುಡುಗನು ಕೂಡ ಆಡ್ತಾ ಇದ್ರು. ಆ ಹುಡುಗನ ಮಾತು, ಆ ಹುಡುಗನ ನೋಟ, ಅವನ ಸ್ವಭಾವ ಏನು ಮಾಡ್ತು ಅಂದ್ರೆ ಆ 4 ಜನರನ್ನ ಬದಲು ಮಾಡಿಬಿಡ್ತು. ಅಷ್ಟು ಒಳ್ಳೆ ಮಾತು. ಸಾಯಂಕಾಲ ಆಯಿತು. ಆ ಹುಡುಗನಿಗೆ ಹೇಳಿದರು, ನೋಡಿ ನಮ್ಮನ್ನು ಕ್ಷಮಿಸಬೇಕು, ಮಹಾರಾಜ ನಿಮ್ಮನ್ನು ಮುಗಿಸಿ ಬರಲಿಕ್ಕೆ ನಮ್ಮನ್ನು ಕಳಿಸಿಕೊಟ್ಟಾನೆ ವಿನಃ ಆಡಕ್ಕಲ್ಲ. ಆವಾಗ ಹುಡುಗಂದ, ಮಹಾರಾಜನ ಆಜ್ಞೆ ಅಂದ ಬಳಿಕ ಮುಗಿಸ್ರಿ ಅಂದ. ಆ ಒಂದು ಮನಸ್ಸೆ ನೀವು ಪಾಲಿಸಲೇಬೇಕು ಅಂದ. ಮಹಾರಾಜನ ಆಜ್ಞೆ ಪಾಲಿಸದೆ ಹೆಂಗಿರ್ಲಿಕ್ಕಾಗ್ತದೆ? ನೀವು ತಪ್ಪಬಾರದು, ಆಜ್ಞೆಗಳನ್ನು ಪಾಲಿಸಬೇಕು, ಅದಕ್ಕೆ ನನ್ನ ಮುಗಿಸ್ರಿ ಅಂದ. 10 ವರ್ಷದ ಹುಡುಗ, 8 ವರ್ಷದ ಹುಡುಗ ಹೇಗಿರಬೇಕು, ಮನಸ್ಸು ಹೆಂಗಿರಬೇಕು, ನಿರ್ಭಯ. ಅವಾಗ ಹುಡುಗನಿಗೆ ಹೇಳಿದರು, ನೋಡಿ ಮುಂಜಾನೆ ಮುಗಿಸಕ ಬಂದಿದ್ದೇವೆ, ಆದರೆ ನಿನ್ನ ಕೂಡ ಸಾಯಂಕಾಲ ತನಕ ಏನು ಕೂಡ್ದೇವಿ, ನಿನ್ನ ಗುಣಕ್ಕೆ ನಾವು ಮಾರು ಹೋಗಿ ಬಿಟ್ಟಿದ್ದೇವೆ. ಎಂಥ ಅಪ್ರತಿಮ ಬಾಲಕ ನೀನು, ನಮ್ಮ ಮನಸ್ಸೆಲ್ಲ ಬದಲಾಗಿದೆ, ಈಗ ನಿನ್ನ ಮುಟ್ಟೋದಿಲ್ಲ ನಾವು ಅಂದರು. ಇಲ್ಲಿ ಒಂದೆಲ್ಲರೇ ಆಶ್ರಮ ನೋಡ್ತೇವಿ, ಅಲ್ಲಿ ಓದು ನಿನ್ನಿಟ್ಟು ನಾವು ಹೋಗೋವ್ರ ದೇವಿ ಅಂದರು. ಅವಾಗ ಅವ ಹೇಳ್ದ, ಮಹಾರಾಜನ ಆಜ್ಞೆಯನ್ನ ಮೀರಬಾರ್ದು, ಮೀರಿದ್ರೆ ಏನಾಗ್ತದ ನಿಮಗೆ ಗೊತ್ತದ ಏನು ಅಂದ ಹುಡುಗ. ಎಷ್ಟು ಜಾಣ ಇತ್ತು. ಮಹಾರಾಜನ ಆಜ್ಞೆ ಮೀರಿದ್ರೆ ನೀವು 4 ಜನ ಸಾವನ್ನಪ್ಪಬೇಕಾಗ್ತದೆ, ನಿಮ್ಮನ್ನ ಮುಗಿಸೇ ಬಿಡ್ತಾರೆ, ಗೊತ್ತಿಲ್ಲ ಏನು ಇದು ಶಿಕ್ಷೆ ಅಂದ. ಅವಾಗ 4 ಜನ ಹೇಳಿದರು, ಅದಕ್ಕೂ ನಾವು ತಯಾರಾಗೇವಿ, ನಾವು ಹೋದ್ರು ಹೋಗ್ಲಿ, ನೀವು ಉಳಿಬೇಕು ಅಂದರು.
ಮನಸ್ಸು ಪರಿವರ್ತನೆ ಆಗ್ತವೆ. ಒಬ್ಬ ಹುಡುಗ ಮುಂದೆ ಈ ದೇಶವನ್ನು ಆಳ್ತಾನ ಆ ಹುಡುಗ. ಆ ಹುಡುಗನ ಅಲ್ಲಿ ಬಿಟ್ಟರು, ಹೊರಟರು. ಹುಡುಗ ಹೇಳ್ದ, ಒಂದು ಆಶ್ರಮದಲ್ಲಿ ಬಿಟ್ಟು ಹೊರಟು ಬರುವಾಗ ಹೇಳ್ದ, ನೋಡಿ ನಾನೊಂದು ಪತ್ರ ಕೊಡ್ತೇನೆ, ಆ ಪತ್ರ ತಗೊಂಡು ಹೋಗಿ ನಿಮ್ಮ ಮಹಾರಾಜರ ಕೈಯಾಗ ಕೊಡ್ರಿ ಅಂದ. ಪತ್ರ ಒಂದು ಬರದ. ಎಷ್ಟು ಜಾಣ ಇತ್ತು. ಅದನ್ನು ಈ ನಾಲ್ಕು ಜನರ ಕೈಯೊಳಗೆ ಕೊಟ್ಟು ಕಳಿಸ್ದ. ನಾಲ್ಕು ಜನ ಹೋದರು. ಇವ ದಾರಿ ಕಾಯ್ಕೋತ ಕೂತಿದ್ದ. ಯಾರು? ಮುಂಜ ಮಾವ ದಾರಿ ಕಾಯ್ಕೋತ ಕೂತಿದ್ದ. ಈಗ ಬರ್ತಾರ, ಇನ್ನೊಂದು ಕ್ಷಣಕ್ಕೆ ಬರ್ತಾರ, ನಾನು ಶಾಶ್ವತ ಮಹಾರಾಜನಾಗ್ತೇನೆ ಅಂತ ದಾರಿ ಕಾಯ್ತಿದ್ದ. ಹೇಗದ ಇದು ಘಟನೆ ನಡೆದ, ಇದೇ ದೇಶದಾಗ ನಡೆದದ್ದು. ನಾನೀಗ ಶಾಶ್ವತ ಮಹಾರಾಜ್ ಹೆಂಗಾಗಬಹುದು ಹೇಳಿ? ಈಗ ನೀವ ಅದಿರಿ, ಸಾಯಂಕಾಲ ಬರೋಬ್ಬರಿ ಸೂರ್ಯ ಮುಗಿಯೋದಕ್ಕೆ ಈ ದೇಶದ ನೀವು ಪ್ರೈಮ್ ಮಿನಿಸ್ಟರ್. ಹಿಂಗೆ ಆಗೋದಿದ್ರೆ ಹೆಂಗನಿಸ್ತದ? ಹುಚ್ಚಿಡ್ದು ಬಿಡ್ತದ ಮನುಷ್ಯಾಗ. ದಾರಿ ಕಾಯ್ಕೋತಿ ಯಾವಾಗ ಇವ ಸೂರ್ಯ ಮುಳುಗ್ತಾನ, ಯಾಕರೆ ತಡ ಮಾಡ್ಯಾನ? ಒಂದೊಂದು ಕ್ಷಣ ಕ್ಷಣ ನೋಡಿ ಈಗ 9 ಆಯಿತು, ಇನ್ನೂ ಎಷ್ಟು ತಾಸ? 9 ತಾಸ. ಸೂರ್ಯ ಬರ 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 ಯಾಕೆ ಹೋಗಬಾರದು ಅನಿಸ್ತಿರ್ತದಿಲ್ಲ? ಎಷ್ಟು ಮಜಾ ಅನಿಸ್ತದೆ. ಪಗಾರ ಆಗೋ ದಿವಸ ಎಷ್ಟು ಹುರುಪ್ಲೆ ಹೋಗ್ತೇವೆ, ಎಷ್ಟು ಬೇಗ ಹೇಳ್ತೇವಿ ನಶಿಕ್ನಾಗ. ಇಲ್ಲೇ ಎಷ್ಟು ಮಜಾ ಇರ್ತದೆ. ಹಂಗ ಮುಂಜ ದಾರಿ ಕಾಯ್ತಿದ್ದ, ಭೋಜನ ಬಗ್ಗೆ ಅಲ್ಲ, ಹುಡುಗನ ಬಗ್ಗೆ ಅಲ್ಲ, ಹುಡುಗ ಹೋಗ್ಯಾನ ಅನ್ನೋದು ಸಹಿತ ತಲೆಯಾಗಿರಲಿಲ್ಲ. ಇದು ದಾರಿ ಕಾಯ್ತಿದ್ದ, ನಾನು ರಾಜ, ಈ ಕ್ಷಣನೇ ರಾಜ, ಮಹಾರಾಜ, ನನ್ನ ಮುಂದೆ ಯಾರದಾರ, ಜಗತ್ತೆಲ್ಲ ನನ್ನ ಕೈಯೊಳಗ ಅಂತಿದ್ದ. ಅಷ್ಟ್ರಾಗ ನಾಲ್ಕು ಜನ ಬಂದ್ರು. ನೋಡ್ದ, ಇಷ್ಟು ಆನಂದ ಆಯ್ತು. ಮೈಯಾಗ ಏನು ಮಾಲ ಇದ್ದು, 4 ಮಾಲ ಹಾಕಿದ್ದ, ತೆಗೆದ ಅವ್ರ ಕೊಳ್ಳಿಗೆ ಹಾಕದ. ಅವರಂದ್ರು ಹಾಕಬೇಡಿ ತಡಿ ಅಂದ್ರು. ಏನು ಅಂದ, ಗಾಬರಿ ಆದ. ಏನು ಅಂದ, ಮುಗಿಸಿದ್ರಿಲ್ಲ ಅಂದ. ನೋಡಿ ಮಹಾರಾಜರೇ, ನಮಗೆ ಮುಗಿಸ್ಲಿಕ್ಕಾಗಲಿಲ್ಲ.
ಅಂತ ಹೇಳಬೇಕಲ್ಲ, ಹೇಳಲಿಲ್ಲ. ಅವ್ರು ಹೇಳಿದ್ರು, ಮಹಾರಾಜರೇ ಎಲ್ಲ ಮುಗೀತು ಅಂದರು. ಅವರು ಜಾಣರು, ಮುಗಿಸ್ತೇವೆ ಅಂತ ಹೇಳಲಿಲ್ಲ. ಎಲ್ಲ ನಿಮ್ಮ ಸಮಸ್ಯೆ ಮುಗೀತು ಮಹಾರಾಜರೇ ಅಂದರು. ಸತ್ಯ ಮಾತಾಡಿದ್ರು. ಅವ ಅಂದ, ಮಹಾರಾಜ ಹೇಳ್ದ, ಮುಗಿತಲ್ಲ, ಬಹಳ ಸಂತೋಷ, ನಿಮಗೆ ಮುತ್ತಿನ ಹಾರಗಳನ್ನು ಹಾಕಿ ನಾಳೆ ಬೆಳಿಗ್ಗೆ ಬನ್ನಿ, ನಾನು ಮಹಾರಾಜನಾಗಿರ್.